Hi friends, welcome to our channel. ಈಗ ಬ್ಯಾಸ್ಗೆ ಅಲ್ರಿ, ಬ್ಯಾಸ್ಗೆ ಒಳಗೆ ಮತ್ತು ಮೊಸರು ಮಜ್ಜಿಗೆ ಐಟಮ್ ಭಾಳ ತಿನ್ಬೇಕು, ತಂಪಾಗಿರ್ತೈತಿ. ಹಾಗಾಗಿ ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೀನಿ ರೀ. ಏನಂತಂದ್ರೆ ನೋಡತ್ತೀರಿ ನೀವು, ಇದು ಮೊಸರು ಒಗ್ಗರಣೆ ಅಂತಾರೆ ರೀ. ಹೊಸದು ಹೊಸದಂತಲೇ ಹೇಳ್ಬೋದು. ನಾನು ಒಂದು ಟ್ರೈ ಮಾಡಿದೆ. ಟ್ರೈ ಮಾಡೋಕೆ ನಿಂಗೆ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈ ವಿಶ್ವತನ ನೋಡೋದ್ರಲ್ಲಿ ಈಗ ಅದನ್ನು ಹೆಂಗೆ ಮಾಡೋಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕೇನಿಲ್ಲ ರೀ, ಒಂದು ಉಳ್ಳಾಗಡ್ಡಿ ಹೆಚ್ಕೊರಿ, ಒಂದು ಸಣ್ಣ ಒಂದು ಬೆಳ್ಳುಳ್ಳಿಗಡ್ಡೆ, ಸ್ವಲ್ಪ ಒಣ ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ರೆಡಿ ಮಾಡಿಕೋರಿ. ಒಂದು ಕಡೆ ಒಂದು 10 ರೂಪಾಯ್ದು ಒಂದು ಸಣ್ಣ ಮೊಸರು ಪ್ಯಾಕೆಟಲ್ಲಿ ಮಾಡತ್ತೇನೆ ರೀ. ಅದಕ್ಕೆ ಒಂಚೂರು ನೀರು ಹಾಕಿ ಅದನ್ನು ಚೆನ್ನಾಗಿ ಒಂದು ಚಮ್ಚಲ್ಲಿ ನೀರು ಮಂದಾಗಂಗೆ ಹದವಾಗಿ ಒಂದು ಬಟ್ಟಲು ಸೈಡ್ ಇಟ್ಟೀನಿ ರೀ. ಈಗ ಬೆಳ್ಳುಳ್ಳಿನ ಒಂದು ತಲೆ ಒಡೆಯಂಗೆ ಚೂರು ಚೂರು ಲೈಟಾಗಿ ಒಡೆಯಂಗೆ ಜಜ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಜೀರಿಗೆ ರೀ, ಜೀರಿಗೆನ ಜಜ್ಕೋರಿ. ಜೀರಿಗೆ ಪುಡಿ ಇದ್ರೆ ನಡಿತೈತಿ, ಜೀರಿಗೆ ಪುಡಿ ಇರ್ಲಿಕ್ಕಂದ್ರೆ ಸಣ್ಣಗೆ ಜಜ್ಕೋಬೇಕು ರೀ. ಅವಡ ಬಡ ಜಜ್ಕೊಂಡು ಈಗ ಒಂದು ಬಗೋಣಿ ಅಥವಾ ಒಂದು ಡಬ್ರಿ ಒಳಗೆ ಒಂದು 2 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂಚೂರು ಕಡಲೆಬೇಳೆ, ಜೀರಿಗೆ, ಸಾಸ್ವೆ, ಒಂದೆರಡು ಉದ್ದಿನ ಬೇಳೆ, ಒಂದೆರಡು ಅಲ್ರಿ, ಒಂದು ನಾಲ್ಕು ಉದ್ದಿನ ಬೇಳೆ ಹಾಕ್ಕೊಂಡು ಒಣ ಮೆಣ್ಸಿನ್ಕಾಯಿ ಮುರ್ದು ಹಾಕ್ಕೊಂಡ್ರು ಮಸ್ತ್ ಕಲರ್ಫುಲ್ಲಾಗಿ ಬರ್ತೈತೆ ರೀ ಅದು. ಒಣ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿನ ಹಾಕಿ ಒಗ್ಗರಣೆ ಕೊಡ್ಬೇಕು ರೀ. 2 ನಿಮಿಷ ಅದನ್ನು ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು ರೀ. ಅದಕ್ಕೇನೈತ್ರಲ್ಲ, ಒಂಚೂರು ಉಪ್ಪು, ಅರಿಶಿನ ಮತ್ತು ಖಾರ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಒಂಚೂರು ಗರಂ ಮಸಾಲೆ ನಿಮ್ಗೆ ಬೇಕಂದ್ರೆ ಹಾಕೋರಿ, ಅಂತ ಬೇಡ. ಇವಾಗ ಮತ್ತು ಎಣ್ಣೆ ಬಿಸಿ ಐತಲ್ರಿ, ಈಗ ಒಂಚೂರು ಖಾರ ಪುಡಿ ಹಾಕೊಂಬಿಡ್ರಿ, ಅಂದ್ರೆ ಕಲರ್ಫುಲ್ಲಾಗಿ ಮಸ್ತ್ ಬರ್ತದೆ. ಈಗ ನೋಡಿರಿ, ಇದನ್ನು ನಾನು 2 ನಿಮಿಷ ಬೇಯಿಸ್ಕೊತೀನಿ ರೀ. ಎಲ್ಲ ಹದ ಹಾಕಿ 2 ನಿಮಿಷ ಅದನ್ನು ಬೇಯಿಸ್ಕೊಂಡು ಈಗ ನೋಡಿರಿ, ನಾನು ಕಲರ್ಫುಲ್ಲಾಗಿ ಕಾಣಲಿ ಅಂತ ಮೇಲೆ ಕೊತ್ತಂಬರಿ ಹಾಕಾಕತ್ತೀನಿ. ಇದು ಈಗ ರೆಡಿ ಆತ್ರಿ. ಇದನ್ನೀಗ ಒಂಚೂರು 2 ನಿಮಿಷ ಆರಾಕ್ ಬಿಡ್ರಿ. ಮತ್ತು ಜೀರಿಗೆ ಪೌಡ್ರ್ ಹಾಕೊಂಡಿದ್ನಲ್ರಿ, ಅದನ್ನ ಲಾಸ್ಟಿಗೆ ಹೇಳಕ್ಕೆ, ಸಾರಿ, ಹೇಳಕ್ಕೆ ಮರ್ತಿದ್ದೆ. ಜೀರಿಗೆ ಪೌಡ್ರ್ ಒಂದು ಹಾಕಿ ಕಡ್ಯಾಡಿಸಿ ಒಂಚೂರು ಒಂದೊಂದು 10 ಸೆಕೆಂಡ್ ಬೇಯಿಸ್ಕೊಂಡು ಇದನ್ನು ಆರಾಕ್ ಬಿಡ್ಬೇಕು ರೀ 2 ನಿಮಿಷ. ಯಾಕಂದ್ರೆ ಸುಡು ಸುಡ್ದೊಳಗೆ ಇದನ್ನು ಮೊಸರು ಹಾಕಿಬಿಟ್ರೆ ಮೊಸರು ಒಡೆದು ಹೋಗ್ಬಿಡ್ತೈತೆ ರೀ. ಈಗ ನೋಡಿರಿ, ಅದು ಆರಿದ ರೀ. ಆರಿದ ಮೇಲೆ ನಾನು ಅದನ್ನು ಮೆಣಸು ಅದೇನಂತೀರಿ ನೀವು, ಮೊಸರನ್ನ ಕಡ್ದು ಇಟ್ಕೊಂಡಿದ್ನಲ್ಲ ರೀ ಮಜ್ಜಿಗೆ ಟೈಪ, ಅದನ್ನ ಈಗ ತಂದು ಮಿಕ್ಸ್ ಮಾಡಿದೆ ನೋಡಿರಿ. ಅದನ್ನು ಹಾಕಿದ ಮೇಲೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ ರೀ. ಈಗ ನೋಡಿರಿ, ನಮ್ಮದು ಮೊಸರು ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಇದು ಮತ್ತು ಅಂದಾಗ ಮತ್ತು ಆಮೇಲೆ ಜೋಳದ ರೊಟ್ಟಿಗಂತೂ ಮಸ್ತ್ ಆಗತ್ತೆ ರೀ. ಖಡಕ್ ರೊಟ್ಟಿ ಒಳಗೆ, ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿ ಒಳಗೆ ಹಚ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತಿ. ಒಂದು ಸಲ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಕ್ವಿಕ್ ಅಂತ ಎರಡೇ ಎರಡು ನಿಮಿಷದಲ್ಲಿ ಮಾಡುವ ರೆಸಿಪಿ. ಮಧ್ಯಾಹ್ನದಾಗ ಪಲ್ಯ ಉಳಿದಿತ್ತು, ರಾತ್ರಿಗೆ ಸಾರು ಏನು ಮಾಡಲಿಪ್ಪ ಅನ್ನೋ ಟೆನ್ಷನ್ ಒಳಗಿತ್ತಂದ್ರೆ ಇಂಥ ಒಂದು ಈಸಿಯಾಗಿರೋ ರೆಸಿಪಿನ ಮಾಡ್ಬೋದು. ಇದನ್ನು ನಾವು ಇದನ್ನು ರಗಡ್ ಸಲ ಮಾಡೀನಿ ರೀ. ಅದ್ರಾಗ ಈ ಬ್ಯಾಸ್ಗೆಗಂತೂ ತಿನ್ನಕ್ಕೆ ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿ ಬರ್ತೈತಿ ಇದು. ಈ ಥರ ಐತೆ ನೋಡಿರಿ. ನಾನು ನನ್ನ ಹೆಂಡತಿ ಮೊನ್ನೆ ಊರಿಗೆ ಹೋದಾಗ ಮಾಡ್ಕೊಂಡು ತಿಂದೀನಿ. ಹಾಗಾಗಿ ಭಾಳ ಟೇಸ್ಟಿ ಅನ್ಸಿತ್ತು. ನಿಮಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳಕತ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಸ್ವಲ್ಪ ತಬಡ ಎಬಡ ತಬಡ ಮಾತಾಡ್ತೀವಿ. ಎಬಡ ತಬಡ ಮಾತಾಡೋದು ಬಿಟ್ಟು ಮಾಡೋದು ನೋಡಿಕೊಂಡು ಮಾಡಿ ಕ್ಯಾಶ್ ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. Thanks for watching. ನಮಸ್ಕಾರ.